ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು Radha. Welcome back to my Radha Rishu vlog Kannada channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಇವತ್ತು ಬಂದು ಶನಿವಾರ ಮಧ್ಯಾಹ್ನದ ಮೇಲೆ ವ್ಲಾಗ್ನ ಶುರು ಮಾಡಿದ್ದೀನಿ. ಹಾಗೆ ಈ ವಿಡಿಯೋನ ಶುರು ಮಾಡೋಕ್ಕೆ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ತಾ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಸುಮಾರು ದಿನವೇ ಆಗಿಬಿಟ್ಟಿತ್ತು ಈ ರೀತಿ ಪಾಟ್ ತಂದಿಟ್ಟು. ಅದೆಲ್ಲ ಮನಿ ಪ್ಲ್ಯಾಂಟು ಫುಲ್ಲು ಅದು ಹಬ್ಬೋದಕ್ಕೇ ಅವಕಾಶ ಆಗ್ತಾ ಇರಲಿಲ್ಲ, ಅದೆಲ್ಲ ಫುಲ್ಲು ಕೆಳಗಡೆ ಸೋಗ್ತಾ ಇತ್ತು. ಹಾಗೆ ರೋಸ್ ಗಿಡನೂ ಕೂಡ ಸಣ್ಣ ಪಾಟಲ್ಲೇ ಇತ್ತು, ಅದನ್ನು ಕೂಡ ಬೇರೆ ಪಾಟ್ಗೆ ಹಾಕಿ ಸ್ವಲ್ಪ ಚೇಂಜ್ ಮಾಡೋಣ, ಆ ರೀತಿ ಬೇರೆ ದೊಡ್ಡ ಪಾಟ್ಗಳಿಗೆ ಹಾಕಿದ್ರೆ ಗಿಡ ಬೇಗ ಬೆಳೆಯೋದಕ್ಕೆ ಚೆನ್ನಾಗಿರುತ್ತೆ, ಗ್ರೋತ್ ಆಗುತ್ತೆ ಬೇಗ ಅಂತೇಳಿ ನಾನು ಇಲ್ಲಿ ಮಾಡ್ತಾಯಿದ್ದೆ.
ನಾನು ಮುಂಚೆನೇ ಈ ರೀತಿ ಮಣ್ಣನ್ನು ಸ್ಟಾಕ್ ಮಾಡಿ ಪಾಟ್ಗಳಲ್ಲೇ ತುಂಬಿಸಿಟ್ಕೊಂಡಿದ್ದೆ. ಏಕೆಂದರೆ ಬೆಂಗಳೂರಲ್ಲಿ ಮಣ್ಣು ಹುಡುಕ್ಬೇಕು ಅಂದ್ರೇ ಕಷ್ಟ. ಯಾವುದಾದ್ರೂ ಬಿಲ್ಡಿಂಗ್ ಆಗ್ತಾಯಿದ್ರೆ ಆ ಟೈಮಲ್ಲಿ ನೋಡಿ ನಾವು ಎತ್ಕೊಂಬರ್ಬೇಕು, ಇಲ್ಲಾಂದರೆ ಹತ್ರ ಎಲ್ಲಾದರೂ ನಮಗೆ ಫ್ರೀ ಇರುತ್ತಲ್ಲ ಹೊಲಗಳ ಥರ, ಅಲ್ಲಿದ್ದರೆ ನಾವು ಎತ್ಕೊಬರೋಕ್ಕೂ ಈಗಿನ ಇದರಲ್ಲಿ ಬಿಡೋದು ಇಲ್ಲ ಜನಗಳು ಅಂತ ನಿಮ್ಗೆ ಗೊತ್ತೇ ಇರುತ್ತೆ. ಒಂದೊಂದು ಸಲ ಅಂತೂ ನಮ್ಗೆ ಎಲ್ಲೂ ಮಣ್ಣು ಸಿಗ್ದಿಲ್ಲ ಅಂತಂದಾಗ ನಾವು ಈ ರೀತಿ ಆನ್ಲೈನಲ್ಲೇ ಮಣ್ಣನ್ನು ಕೂಡ ದುಡ್ಡು ಕೊಟ್ಟು ತೊಗೋಬೇಕಾಗಿರೋ ಪರಿಸ್ಥಿತಿ ಬಂದೇ ಬಿಡುತ್ತೆ. ಆ ಅನುಭವ ನನಗಾಗಿದೆ, ಏಕೆಂದರೆ ನಾನು ಕೂಡ ತರಿಸ್ಕೊಂಡಿದ್ದೀನಿ ಕೂಡ. ಒಂದು ಸಲ ಹಂಗೆ ಅನಿಸುತ್ತೆ, ಏನಪ್ಪ ಇದು ಮಣ್ಣಿಗೂ ನಾವು ದುಡ್ಡು ಕೊಟ್ಟು ತೊಗೋಬೇಕಾ ಅಂತ. ಆದರೆ ಏನು ಮಾಡೋಕ್ಕಾಗುತ್ತೆ, ನನಗೆ ಸ್ವಲ್ಪ ಈ ರೀತಿ ಗಿಡಗಳೆಲ್ಲ ನೆಡಬೇಕು ಅಂತ ತುಂಬ ಆಸೆ. ಆದರೆ ಈ ರೀತಿ ಜಾಗನೂ ನಮಗೆ ಕಡಿಮೆ ಇರೋದ್ರಿಂದ ಬಾಡಿಗೆ ಮನೆಗಳಲ್ಲಿ ಅಷ್ಟೊಂದು ನೆಡೋಕ್ಕೂ ಸುಧಾ ಆಗೋದಿಲ್ಲ. ಜಾಗ ಇದ್ರೂ ನೆಡಬೇಕು ಅಂತ ಆಸೆ ಇದ್ರೂ ಮಣ್ಣೆಲ್ಲಪ್ಪ ತರೋದು ಅನ್ನೋದೊಂದು ಟೆನ್ಷನ್ ಇದ್ದೇ ಇರುತ್ತೆ. ಮುಂಚೆನೇ ನಾವು ಮಣ್ಣೆಲ್ಲ ಸ್ಟಾಕ್ ಇಟ್ಕೊಂಡಿದ್ರೆ ಆರಾಮ್ಸೆ ಈ ಥರ ಮನೇಲೇ ಗಿಡಗಳನ್ನ ಬೆಳೆಸ್ಕೋಬೋದು. ನೋಡೋಕ್ಕೂ ಒಂಥರ ಚೆನ್ನಾಗಿರುತ್ತೆ, ಒಳ್ಳೆ ಗಾಳಿ ಬೆಳಕು ಕೂಡ ನಮಗೆ ಮನೆ ಮುಂದೆ ಈ ರೀತಿ ಗಿಡಗಳಿದ್ರೆ ಆರಾಮ್ಸೆ ಬರುತ್ತೆ. ನಾನು ಮುಂಚೆನೇ ಒಂದು ಯೂಸ್ ಮಾಡಿ ಬಿಸಾಕಬೇಕಾಗಿತ್ತು ಒಂದು ಹಳೆ ಪೊರ್ಕೆನ. ಅದರಲ್ಲಿ ಒಂದು ಪ್ಲಾಸ್ಟಿಕ್ಕದು ಹಿಂದೆ ಪೈಪ್ ಥರ ಬಂದಿರುತ್ತಲ್ಲ, ಅದನ್ನು ಬಳಸ್ಕೊಂಡು ನಾನು ಮನಿ ಪ್ಲ್ಯಾಂಟ್ಗೆ ಕೋಲ್ ಥರ ಅಂದರೆ ಸ್ಟಿಕ್ ಥರ ಅದನ್ನು ಹಬ್ಕೊಳ್ಳೋದಕ್ಕೆ ಈಸಿ ಆಗಲಿ ಅಂತ ಅದನ್ನೇ ಒಂದು ರೀತಿ ಬಟ್ಟೆಯಲ್ಲೆಲ್ಲ ಕವರ್ ಮಾಡಿ ಸುತ್ತಲಿ ದಾರದಿಂದ ಕಟ್ಟಿ ಅದನ್ನು ಅದರೊಳಗಡೆ ಫಿಕ್ಸ್ ಮಾಡಿದ್ದೀನಿ. ನೋಡೋಕೆ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬೇಗ ಅದ್ರ ಸಹಾಯದಿಂದ ಅದು ದಾರದ ಮೇಲ್ಗಡೆ ಹಬ್ಕೊಂಡು ಬರೋದಕ್ಕೆ ಈಸಿ ಆಗುತ್ತೆ ಅಂತೇಳಿ ಆ ರೀತಿ ಮಾಡಿಕೊಂಡೆ. ನಾನು ಆ ಪ್ಲಾಸ್ಟಿಕ್ ಪೈಪನ್ನು ಹಂಗೆ ಯೂಸ್ ಮಾಡಲಿಲ್ಲ, ಮುಂಚೆನೇ ತೊಳೆದಿಟ್ಕೊಂಡು ಆಮೇಲೆ ನಂತರ ಬಳಸ್ಕೊಂಡಿದ್ದು. ಏಕೆಂದರೆ ಅದನ್ನು ನಾನು ಮನಿ ಪ್ಲಾಂಟ್ಗೆ ಹಾಕೋದ್ರಿಂದ ಅದೊಂಥರ ಮನಿ ಪ್ಲಾಂಟ್ ಗಿಡ ಏನಿದೆ ಅದು ಲಕ್ಷ್ಮಿಯ ಸಂಕೇತ ಅಲ್ವಾ, ಅದಕ್ಕೋಸ್ಕರ ನಾನು ಡೈರೆಕ್ಟ್ ಹಂಗೆ ಯೂಸ್ ಮಾಡಲಿಲ್ಲ, ಅದನ್ನು ತೊಳ್ಕೊಂಡು ಆಮೇಲೆ ಯೂಸ್ ಮಾಡಿದ್ದು. ಹೀಗೆ ಅಲ್ವಾ, ನಮಗೆ ಈ ವಸ್ತುವಿಂದ ಏನು ಉಪಯೋಗ ಇಲ್ಲ ಅಂತ ಯಾವಾಗಾದರೂ ಮೂಲೆಗೆ ಇಟ್ಬಿಟ್ಟಿರ್ತೀವಿ ಅಥವಾ ಬಿಸಾಕ್ತಾ ಇರ್ತೀವಿ. ಅಂಥ ವಸ್ತುಗಳು ಕೆಲವೊಂದು ಸಲ ನಮಗೆ ಉಪಯೋಗಕ್ಕೆ ಬಂದೇ ಬರುತ್ತೆ. ಮತ್ತು ನಮ್ಮ ರಿಶು ಕೂಡ ಏನೋ A4 colour ಶೀಟ್ನ ಬಳಸ್ಕೊಂಡು craft ವರ್ಕ್ ಮಾಡ್ತೀನಿ ಅಂತೇಳಿ ಮಾಡ್ತಾಯಿದ್ದ. ಸುಮಾರು ಸಲ ಈ ರೀತಿ ಎಲ್ಲ ಮಾಡಿದ್ದಾನೆ. ನಾನು ಹಾಗೆ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ, ನೋಡೋಣ ಯಾವ ರೀತಿ ಮಾಡ್ತಾನೆ ಅಂತೇಳಿ. ಚೆನ್ನಾಗೇ ಮಾಡಿದ್ದ ಅಂತ ಹೇಳ್ಬೋದು. ಈ ರೀತಿ ಅವ್ನಿಗೇನೋ ಒಂಥರ ಕ್ರೇಜ್ ಇದರಲ್ಲೆಲ್ಲ, ಬರೀ ಪೇಪರ್ ಕಟ್ಟು ಮನೇಲಂತೂ ಪೇಪರ್ ಅವ್ರ ಮನೇಲಿ ಯಾವತ್ತಿರ್ತಾರೆ ಮನೆ ತುಂಬಾ ಪೇಪರ್ ಹರಡಿರುತ್ತೆ. ಸುಮ್ಮನೆ ಕಟ್ ಮಾಡಿ ಕಟ್ ಮಾಡಿ ಎಲ್ಲಿ ಬೇಕಲ್ಲಿ ಬಿಸಾಕ್ತಾ ಇರ್ತಾರೆ. ನನಗೂ ಕಸ ಗುಡಿಸಿ ಗುಡಿಸಿ ಸಾಕಾಗ್ಬಿಟ್ಟಿರುತ್ತೆ ಅವ್ರ ಮನೇಲಿರೋ ಟೈಮಲ್ಲಂತೂ. ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಈ ರೀತಿ ಡ್ರಾಯಿಂಗ್ ಮಾಡಬೇಕು ಅಂದರೆ ತುಂಬ ಅಂದರೆ ತುಂಬ ತಲೆ ಕೆಡಿಸ್ಕೋತಾ ಇದ್ವಿ, ಅಥವಾ ಬೇರೆ ಯಾರಿಗಾದರೂ ಮಾಡೋಕ್ಕೆ ಬರೋರ ಹತ್ರ ಮಾಡಿಸ್ಕೊಂಡು ಹೋಗ್ತಾಯಿದ್ವಿ, ಇಲ್ಲಾಂದರೆ ಅವ್ರ ಕೈಲಿ ನಾವು ಹೇಳಿಸ್ಕೊಂಡು ಮಾಡ್ತಾಯಿದ್ವಿ. ಆದರೆ ಈಗಿನ ಮಕ್ಳುಗಳಿಗಂತೂ ಯಾರು ಹೇಳ್ಕೊಡೋದು ಬೇಕಾಗಿಲ್ಲ, ಜಸ್ಟ್ ಒಂದು ಮೊಬೈಲ್ ಇದ್ದರೆ ಸಾಕು, ಒಂದೆರಡು ಸಲ ನೋಡಿದ ತಕ್ಷಣ ಆಟೋಮೆಟಿಕ್ಕಾಗಿ ಅವ್ರಿಗೆ ಗೊತ್ತಾಗ್ಬಿಡತ್ತೆ. ಮತ್ತು ಸಾಯಂಕಾಲ ಕೂಡ ಆಗಿತ್ತು, ಸ್ವಲ್ಪ ಏನಾದರೂ ಕಾಫಿ ಮಾಡ್ಕೊಡೋಣ ಅಂತ ಅಡುಗೆ ಮನೆಗೆ ಬಂದೆ. ಅಷ್ಟರಲ್ಲಿ ನವೀನ ಮನೇಲಿ ಬೆಟ್ಟದ ನೆಲ್ಲಿಕಾಯಿ ತಂದಿದ್ದರು ಇತ್ತು, ಅದನ್ನೇ ಜ್ಯೂಸ್ ಮಾಡಿಕೊಡು ಅಂತ ಹೇಳಿದ್ರು. ಸರಿ ಆಯಿತು ಅಂತೇಳಿ ಅವ್ರಿಗೂ ಜ್ಯೂಸ್ ಮಾಡ್ತಾಯಿದ್ದೆ. ಹಾಗೆ ಹುಡುಗರಿಗೂ ಕೂಡ ಒಂದು ಆರೆಂಜ್ ಕೂಡ ಇತ್ತು. ಕಾಫಿ ಏನು ಮಾಡೋದು ಬಿಡು ಅಂದ್ಬಿಟ್ಟು ಅವ್ರಿಗೂ ಕೂಡ ಒಂದು ಆರೆಂಜ್ ಜ್ಯೂಸನ್ನ ಇಲ್ಲಿ ಮಾಡ್ತಾಯಿದ್ದೆ. ಮನೇಲಿ ಈ ರೀತಿ ಹಣ್ಣುಗಳಿದ್ದಾಗಂತೂ ತಿನ್ನೋದಕ್ಕೆ ಮನ್ಸು ಬರಲ್ಲ. ನನಗಂತೂ ಹಣ್ಣುಗಳು ಅಷ್ಟೊಂದು ಇಷ್ಟ ಆಗೋದು ಇಲ್ಲ. ಹುಡುಗರುಗಳಿಗೂ ಅಷ್ಟೇ, ಅವ್ರಿಗೆ ಯಾವುದಾದ್ರೂ ಫೇವ್ರೆಟ್ ಫ್ರೂಟ್ಸ್ ಇದ್ದರೆ ಅಷ್ಟೇ ತಿನ್ನೋದು. ಇಲ್ಲ ಅಂದರೆ ಈ ರೀತಿ ಜ್ಯೂಸನ್ನೇ ಮಾಡಿಕೊಟ್ಬಿಡ್ತೀನಿ. ಜ್ಯೂಸ್ ಆದರೆ ಕುಡ್ಕೊಂಡ್ಬಿಡ್ತಾರೆ, ಹಣ್ಣುಗಳಾದರೆ ತಿನ್ನೋದು ತುಂಬಾ ರೇರ್ ಅವರು. ಇನ್ನು ನೈಟ್ ಊಟಕ್ಕೆ ಅಂತೇಳಿ ನಾನು ಸಿಂಪಲ್ಲಾಗೆ ಚಪಾತಿ ಮತ್ತು ಚಪಾತಿಗೆ ಟೊಮೊಟೊ ಗೊಜ್ಜನ್ನ ಮಾಡ್ತಾಯಿದ್ದೆ. ನಮ್ಮ ಮನೇಲಿ ಟೊಮೊಟೊ ಗೊಜ್ಜು ಅಂದರೆ ತುಂಬ ಅಂದರೆ ತುಂಬ ಫೇವ್ರೇಟು ಹುಡುಗರಿಗೆ ಮತ್ತು ನವೀನಂಗೆ, ಹಾಗೆ ನನಗೂ ಕೂಡ. ಅದರಲ್ಲೂ ಟೊಮೊಟೊ ಸಾರು, ಟೊಮೊಟೊ ಗೊಜ್ಜಂತೂ ವಾರಕ್ಕೆ ಒಂದು ಸಲ ಒಂದೆರಡು ಸಲನಾರ ಮಾಡೇ ಮಾಡ್ತೀನಿ ನಾನು. ಇವತ್ತು ಮಾಡೋ ಟೊಮೊಟೊ ಗೊಜ್ಜಿಗೆ ನಾನು ಹಸಿರು ಮೆಣಸಿನ್ಕಾಯಿ ಆಗಿರಲಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ತೆಂಗಿನ ತುರಿ ಯಾವುದನ್ನು ಬಳಸ್ದಂತೆ ಸಿಂಪಲ್ ಅಂದರೆ ಸಿಂಪಲ್ಲಾಗೆ ಮಾಡ್ಕೊಂಡಿದ್ದೆ. ಏಕೆಂದರೆ ಅವೆರಡೂ ಕೂಡ ನನ್ನ ಹತ್ರ ಖಾಲಿ ಆಗಿತ್ತು, ಅದಕ್ಕೋಸ್ಕರ ಹಾಗೆ ಮಾಡಿದೆ. ಆದರೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು ಟೊಮೊಟೊ ಗೊಜ್ಜು. ನಾನು ಈ ಟೊಮೊಟೊ ಗೊಜ್ಜನ್ನ ಸ್ವಲ್ಪ ಊರ ಕಡೆ ಮಾಡ್ತಾರಲ್ಲ ಆ ರೀತಿ ಮಾಡ್ಕೊಂಡಿದ್ದೆ. ಅಂದರೆ ಫುಲ್ ಎಲ್ಲ ಐಟಮ್ನು ಹಾಕಿ ಕೊನೆಯದಾಗಿ ಸ್ವಲ್ಪ ಸಾಂಬಾರು ಪುಡಿನ ನಾನು ಒಂದೆರಡು ಸ್ಪೂನ್ ಆಗುವಷ್ಟು ನಾನು ಹಾಕಿ ಮಿಕ್ಸ್ ಮಾಡ್ತೀನಿ. ಅದರಿಂದನೇ ಒಂಥರ ಟೇಸ್ಟ್ ಅಂತ ಹೇಳ್ಬೋದು ಟೊಮೊಟೊ ಗೊಜ್ಜು. ಆದ್ರೂ ಇಲ್ಲಿ ಅಡುಗೆಗೂ ಟೇಸ್ಟ್ಗೂ ನಾವು ಊರಲ್ಲಿ ತಿನ್ನೋ ಅಡುಗೆ ಟೇಸ್ಟ್ಗೂ ತುಂಬಾ ವ್ಯತ್ಯಾಸ ಇರುತ್ತೆ. ಅದೇನು ಅಂತಲೇ ಗೊತ್ತಾಗಲ್ಲ.
ಇನ್ನು ಟೊಮೊಟೊ ಗೊಜ್ಜು, ಚಪಾತಿ ಎಲ್ಲ ರೆಡಿಯಾಗಿತ್ತು. ಮಕ್ಳಿಗೂ ಕೂಡ ನಾನು ಹಾಕೊಟ್ಟು ಅಲ್ಲಲ್ಲೇ ಬಿಸಿ ಬಿಸಿನೇ ಹಾಕೊಟ್ಟೆ, ಅವರು ತಿಂದರು. ನಾನು ಕೂಡ ಊಟ ಎಲ್ಲ ಮುಗಿಸ್ಕೊಂಡು ನಂತರ ಈ ರೀತಿ ಬಟ್ಟೆ ಹೊಲ್ಕೊಳ್ಳೋ ದಾರ ಫುಲ್ಲೆಲ್ಲ ಚೆಲ್ಲಾಪಿಲ್ಲಿ ಆಗಿಬಿಟ್ಟಿತ್ತು. ಬ್ಯಾಗ್ ಒಳಗಡೆನೇ ಇಟ್ಕೊಂಡಿದ್ದೆ, ಆದರೂ ಕೂಡ ಅದು ಒಂದು ಬಾಕ್ಸ್ ಒಡೆದೋಗ್ಬಿಟ್ಟಿತ್ತು. ನಾನು ಈ ರೀತಿ ಹೊರಗಡೆಯಿಂದ ಏನಾದರೂ ಪಾರ್ಸೆಲ್ ತಂದಿರೋ ಬಾಕ್ಸ್ಗಳನ್ನ ಬಿಸಾಕೋಕೆ ಹೋಗಲ್ಲ, ಏನಕ್ಕಾದರೂ ಯೂಸ್ ಆಗುತ್ತೆ ಅಂತ ಇಟ್ಕೊಂಡಿರ್ತೀನಿ. ಅದು ಇದಕ್ಕೆ ಯೂಸ್ ಆಗ್ತಾಯಿದೆ ಅಷ್ಟೇ. ಈ ರೀತಿ ದಾರಗಳನ್ನೆಲ್ಲ ನಾನು ಸುತ್ತಿ ಮತ್ತೇ ಅದಕ್ಕೇ ಬಾಕ್ಸ್ಗೆ ಹಾಕೊತಾ ಇದ್ದೆ. ಈ ರೀತಿ ನಾವು ಕ್ಲೀನಾಗೆ ಜೋಡಿಸ್ಕೊಂಡು ಇಟ್ಕೊಂಬಿಟ್ರೆ ನಮ್ಗೆ ಯಾವಾಗ ಯಾವ ಕಲರ್ ದಾರ ಬೇಕೋ ಆ ಕಲರ್ನ ನಾವು ತೊಗೋಬೋದು. ಇಲ್ಲ ಎಲ್ಲ ಒಂದೇ ಥರ ಮಿಕ್ಸ್ ಮಾಡ್ತೀವಿ ಅಂದರೆ ಒಂದಕ್ಕೊಂದು ದಾರಕ್ಕೆ ನುಲ್ಕೊಂಡು ತುಂಬಾ ಹಿಂಸೆ ಆಗುತ್ತೆ ಬಿಡಿಸ್ಕೊಳ್ಳೋದಕ್ಕೆ. ಹಾಗೆ ಈ ದಾರಗಳನ್ನೆಲ್ಲ ಬಾಕ್ಸಿಗೆ ಜೋಡಿಸ್ಕೊಂಡು ನಂತರ ಈ ಸೂಜಿಗಳೇನಿದೆ ಇದನ್ನು ಕೂಡ ನಾನು ಒಂದು ಡಬ್ಬದೊಳಗಡೆನೆ ಹಾಕೊತಾ ಇದ್ದೆ. ನನಗೆ ಯಾವಾಗ ಏನು ಬೇಕು ಅಂತಂದರೆ ಪಟ್ಟಂತ ಎಲ್ಲ ನೀಟಾಗಿ ಎತ್ತಿಟ್ಕೊಂಡಿದ್ರೆ ಪಟ್ಟಂತಲೇ ಕೈಗೆ ಸಿಗುತ್ತೆ. ಅದಕ್ಕೋಸ್ಕರ ಎಲ್ಲನೂ ಜೋಡಿಸ್ಕೊಂಡು ಸ್ವಲ್ಪ ಗುಂಡಿಗಳೆಲ್ಲ ತಂದಿಟ್ಕೊಂಡಿದ್ದೆ, ಅದನ್ನು ಕೂಡ ಎಲ್ಲ ಸೇರಿಸಿ ಒಳಗಡೆ ತುಂಬ್ತಾ ಇದ್ದೆ. ಹಾಗೆ ಈ ಟೇಪನ್ನು ಕೂಡ ನೋಡಿದೆ, ಒಂದು ಸೈಡ್ ನನ್ನ ಮಗ ಫುಲ್ಲು ಕಿತ್ತೇ ಹಾಕ್ಬಿಟ್ಟಿದ್ದ. ಅದು ಎಷ್ಟು ಟೇಪ್ ತಂದ್ರೂ ಅವ್ನು ಬಿಡೋದಿಲ್ಲ, ಕಿತ್ತಾಕ್ಬಿಟ್ಟಿರ್ತಾನೆ. ಹಾಗೆ ಅದನ್ನು ನೋಡಿಕೊಂಡು ಅವನು ಬೈತಾ ಬೈತಾನೆ ಎಲ್ಲ ಜೋಡಿಸಿ ಮತ್ತು ನಾನು ಅದೇ ಒಂದು ಹಳೆ ಬ್ಯಾಗ್ಗೆ ಎಲ್ಲನೂ ಪ್ಯಾಕ್ ಮಾಡಿಕೊಂಡೆ. ಇನ್ನು ಇದು ಬಂದು ನೆಕ್ಸ್ಟು ಭಾನುವಾರ ಮಧ್ಯಾಹ್ನ ಅನಿಸುತ್ತೆ. ಇದನ್ನು ನಾನು ವ್ಲಾಗ್ನ ಎಲ್ಲೂ ಎಂಡ್ ಮಾಡಿರಲಿಲ್ಲ, ಅದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನವೀನ ಕೂಡ ಹಂಗೆ ಸ್ವಲ್ಪ ಹೊರಗಡೆಯಿಂದ ಫಿಶ್ನ ತೊಗೊಬಂದಿದ್ರು. ಹೇಗಿದ್ರು ಇವತ್ತು ಸಂಡೇ ಅಲ್ವಾ, ಏನಾದರೂ ಮಾಡೋಣ ಅಂದ್ಕೊಂಡೆ, ಚಿಕನ್ ಮಾಡೋಣ ಅಂತ ಅಂದ್ಕೊಂಡೆ. ಯಾಕೋ ಚಿಕನ್ ಬೇಡ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಅಂತಲೇ 1 kg ಆಗೋಷ್ಟೇನೋ ಇದರಲ್ಲಿ ಇತ್ತು. 1 kgಗೆ ಒಂದು 5-6 ಪೀಸ್ ಏನೋ ಬಂದಿತ್ತು ಫಿಶ್ಶು. ಇದು ತವಾ ಫ್ರೈ ಮಾಡೋಣ ಅಂತ ನಾನು ಬಾಂಗಡಿ ಮೀನು ಅಂತ ತರ್ಸೋಕ್ಕೆ ಹೇಳಿದ್ದು, ಆದರೆ ಅದು ಸಿಗಲಿಲ್ಲ ಅಂತೇನೋ ಇದು ಕೆರೆ ಮೀನು ಅಂತ ಹೇಳ್ತಾರಲ್ಲ ಅದನ್ನೇನೋ ತಂದು ನವೀನನೇ ಫುಲ್ಲು ಕ್ಲೀನ್ ಮಾಡ್ತಾ ಇದ್ದಿದ್ದು. ನನಗೆ ಈ ಫಿಶ್ನ ಅಷ್ಟೊಂದು ಕ್ಲೀನ್ ಮಾಡೋಕ್ಕೆ ಬರೋದಿಲ್ಲ. ಏನಪ್ಪ ಅಂದರೆ ನಾನು ಫಿಶ್ ತಿಂತಾನೆ ಇರಲಿಲ್ಲ ಮೀನನ್ನ. ನನಗೇನೋ ಅದ್ರ ಸ್ಮೆಲ್ ನೋಡಿದ್ರೇ ಒಂಥರ ಅನಿಸ್ಬಿಡುತ್ತೆ, ನಾನು ಅದನ್ನು ತಿನ್ನೋಕ್ಕೆ ಹೋಗೋದಿಲ್ಲ. ಮತ್ತು ಫಸ್ಟೆಲ್ಲ ನಾನು ಮಾಡ್ತಾನೂ ಇರಲಿಲ್ಲ. ಆದರೆ ಇವರಿಗೆಲ್ಲ ಅದು ಮಕ್ಳಿಗೆ ನವೀನಿಗೆಲ್ಲ ಇಷ್ಟ ಅಂತೇಳಿ ನಾನು ಮಾಡ್ಕೊಂಡು ಬರ್ತಿದ್ದೆ, ಆದರೆ ನಾನು ತಿಂತಾ ಇರಲಿಲ್ಲ ಅಷ್ಟೇ. ಆದರೆ ಇತ್ತೀಚೆಗೆ ಯಾಕೋ ಈ ರೀತಿ ತವಾ ಫ್ರೈ ಮತ್ತು ರವಾ ಫ್ರೈಯನ್ನು ಏನೋ ಒಂಥರ ಟೇಸ್ಟು ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗೆ ನಮ್ಮ ಬಾಡಿಗೂ ಫಿಶ್ ಎಷ್ಟು ಒಳ್ಳೆಯದು, ಮಕ್ಳುಗಳಿಗೆ ಅವ್ರ ಬುದ್ಧಿಶಕ್ತಿ ಹೆಚ್ಚಿಸೋದಕ್ಕಾಗಲಿ ನಮ್ಮ ಹೃದಯಕ್ಕಾಗಿರ್ಬೋದು, ತುಂಬ ಅಂದರೆ ತುಂಬಾ ಒಳ್ಳೆಯದು ಈ ಮೀನೇನಿದೆ ಇದು. ಅದಕ್ಕೋಸ್ಕರ ಇನ್ಮೇಲಾದ್ರೂ ಸ್ವಲ್ಪ ತಿನ್ನೋಣ, ಅಭ್ಯಾಸ ಮಾಡ್ಕೊಳ್ಳೋಣ ಅಂತೇಳಿ ಅಂತ ಮಾಡ್ತಾಯಿದ್ದೆ. ನಾವು ಶ್ರಾವಣ ಟೈಮಲ್ಲಿ ಎಲ್ಲ ತಿಂತೀವಿ ನಾನ್ ವೆಜ್ಜ, ಆ ಥರ ಏನೂ ರೂಲ್ಸ್ ಇಲ್ಲ ನಮಗೆ. ನಮಗೇನಿದ್ರು ವರ್ಷಕ್ಕೊಂದ್ಸಲ ದೀಪಾವಳಿ ಟೈಮಲ್ಲಿ ಒಂದು ತಿಂಗಳು ತಿನ್ನೋದಿಲ್ಲ ಅಷ್ಟೇ. ಅದನ್ನು ಬಿಟ್ಟು ಬೇರೆ ಟೈಮ್ಗಳಲ್ಲಿ ನಾವು ನಾನ್ ವೆಜ್ನ ತಿಂತೀವಿ.
ಹಾಗೆ ಈ ತವಾ ಫ್ರೈ ಮಾಡೋದಕ್ಕೆ ನಾನಿಲ್ಲಿ ಒಂದು 1/4 ಕಪ್ಪು ಆಗುವಷ್ಟು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಮೈದಾ ಹಿಟ್ಟು ಮತ್ತು ಸ್ವಲ್ಪ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಂದು 2 ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಒಂದು 3ರಿಂದ 4 ಸ್ಪೂನು ಸ್ವಲ್ಪ ಖಾರವಾಗಿರಲಿ ಅಂತ ಅಚ್ಚ ಖಾರದ ಪುಡಿನ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ 1 ಸ್ಪೂನ್ ಆಗುವಷ್ಟು ಅರಿಶಿಣದ ಪುಡಿ, ಹಾಗೆ ಒಂದು ಅರ್ಧ ನಿಂಬೆಹಣ್ಣು ರಸ, ಮತ್ತು ಒಂದೆರಡು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದೆರಡರಿಂದ 3 ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆನ ಬಳಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಕಲಿಸ್ತಾ ಇದ್ದೀನಿ. ಈ ಮೈದಾ ಹಿಟ್ಟು ಹಾಕೋದ್ರಿಂದ ಮತ್ತು ಕಾರ್ನ್ಫ್ಲೋರ್ ಹಾಕೋದ್ರಿಂದ ಅದು ನಾವು ಏನು ಕಲಸಿರ್ತೀವೋ ಮಸಾಲ ಅದು ಚೆನ್ನಾಗಿ ಸೆಟ್ ಆಗುತ್ತೆ. ಅದು ಮೀನಿಗೆ ಫಿಶ್ಗೆ ನಾವು ಫುಲ್ ಸವರಿದಾಗ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಮಸಾಲೆ ಎಲ್ಲ ಅಂತೇಳಿ. ಮತ್ತು ಈ ಮಸಾಲೆ ಎಲ್ಲ ರೆಡಿ ಆದಮೇಲೆ ನಾನು ಒಂದೊಂದೇ ಮೀನುಗಳನ್ನ ತಗೊಂಡು ಫುಲ್ಲು ಮಸಾಲೆ ಎಲ್ಲ ಒಳಗಡೆ ಮತ್ತು ಮೇಲ್ಗಡೆ ಹಾಕ್ತಾ ಬರ್ತಾಯಿದ್ದೀನಿ. ನಾನು ಎಕ್ಸ್ಟ್ರಾ ಮತ್ತೆ ನಾನೇನು ಮೀನನ್ನ ಕಟ್ ಮಾಡ್ಕೊಳ್ಳೋಕೆ ಹೋಗಿರಲಿಲ್ಲ, ಮೇಲ್ಗಡೆ ಫುಲ್ ಅವರೇ ಕಟ್ ಮಾಡಿ ಕೊಟ್ಟಿದ್ದರು. ನವೀನನ್ನು ಕೂಡ ತೊಳೆದಾಗ ಕ್ಲೀನಾಗಿ ಒಳಗಡೆ ಎಲ್ಲ ಫುಲ್ಲು ತೆಗೆದು ತೊಳೆದಿದ್ರಲ್ವ, ಹಂಗಾಗಿ ಅದು ಓಪನ್ ಇತ್ತು ಅನ್ನೋ ಕಾರಣಕ್ಕೋಸ್ಕರ ನಾನು ಮತ್ತೆ ಎಕ್ಸ್ಟ್ರಾ ಕಟ್ಟಿಂಗ್ ಏನು ಮಾಡ್ದೇನೆ ಅದಕ್ಕೇ ಮಸಾಲೆನ ತುಂಬ್ತಾಯಿದ್ದೀನಿ. ಇನ್ನು ಈ ಫಿಶ್ಗೆಲ್ಲ ಮಸಾಲೆನ ತುಂಬಿ ಸುಮಾರು ಒಂದು 6 ಪೀಸಷ್ಟು ಇತ್ತು ಅಂತ ಅನಿಸುತ್ತೆ ಫಿಶ್ಶು. ಈ ಮಸಾಲೆನೆಲ್ಲ ತುಂಬಾದಮೇಲೆ 1 ಅವರ್ ನಾನು ಮುಚ್ಚಿ ಇಟ್ಬಿಡ್ತೀನಿ ಅದೇ ತಟ್ಟೆಯಲ್ಲಿ. ಆ ಮಸಾಲೆ ಎಲ್ಲ ಪೂರ್ತಿ ಸೆಟ್ ಆಗಿರುತ್ತೆ ಆ ಟೈಮಲ್ಲಿ. ಫಿಶ್ ಮಾಡಬೇಕಾದ್ರೆ ಯಾವಾಗಲೂ ಈ ರೀತಿ ಮಸಾಲೆ ಎಲ್ಲ ತುಂಬಿ 1 ಅವರ್ ನೆನೆಸಿದ್ರೇ ಅದು ಆಮೇಲೆ ಚೆನ್ನಾಗಿ ಬರೋದು ಮಸಾಲೆ ಎಲ್ಲ ಸೆಟ್ ಆದಮೇಲೆ. ಮತ್ತು ಅದನ್ನು ಪಕ್ಕಕ್ಕಿಟ್ಟು ಒಂದು ಬಾಟಲ್ಗೆ ಎಣ್ಣೆನೆಲ್ಲ ಫಿಲ್ ಮಾಡಬೇಕಿತ್ತು. ಅದನ್ನು ಕೂಡ ನಾನು ಅಡುಗೆ ಎಣ್ಣೆನ ಫಿಲ್ ಮಾಡ್ಕೊಳ್ತಾ ಇದ್ದೆ. ನಾವು ಈ ರೀತಿ ಅಡುಗೆ ಮನೇಲಿದ್ದಾಗ ಒಂದಲ್ಲ ಒಂದು ರೀತಿ ಕೆಲಸ ಇದ್ದೇ ಇರುತ್ತೆ. ಆದಷ್ಟು ನಾವು ಅಡುಗೆ ಮನೇಲಿ ಇರೋವಾಗಲೇ ಈ ರೀತಿ ಒಂದೊಂದು ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದರೆ ಟೈಮ್ ಕೂಡ ಸೇವ್ ಆಗುತ್ತೆ. ಆದಷ್ಟು ನಾವು ಮತ್ತೆ ಆ ಕೆಲಸ ಮಾಡಬೇಕು ಈ ಕೆಲಸ ಮಾಡಬೇಕು ಅಂತ ಅಡುಗೆ ಮನೆಗೆ ಬರೋದು ಪದೇ ಪದೇ ತಪ್ಪುತ್ತೆ. ಇನ್ನು ಬಾಟಲ್ಗೆ ಎಣ್ಣೆನೆಲ್ಲ ತುಂಬಿಸಿದಾದಮೇಲೆ ಕೊನೆಯದಾಗಿ ನಾನು ಮೇಲ್ಗಡೆ ಸಿಂಕಿಂದನೇ ನೀರು ಬಿಟ್ಕೊಂಡು ಫುಲ್ಲು ಎಣ್ಣೆ ಜಿಡ್ಡೆಲ್ಲ ಹೋಗೋ ತನಕ ತೊಳ್ಕೊಂಡು ಕ್ಲೀನಾಗಿ ಒಂದು ಬಟ್ಟೆಯಿಂದ ಒರೆಸಿ ಎತ್ತಿಟ್ಕೊಂಡಿರ್ತೀನಿ. ನಂತರ ನಾನಿಲ್ಲಿ ತವಾ ಫ್ರೈ ಮಾಡ್ಕೊಳ್ಳೋದಕ್ಕೆ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಬಿಸಿ ಆಗೋದಕ್ಕೆ ತವನ ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು 5ರಿಂದ 6 ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಮತ್ತು ಈ ಎಣ್ಣೆ ಎಲ್ಲ ಚೆನ್ನಾಗಿ ಕಾಯ್ದ ಮೇಲೆ ನಾನು ಏನು ಮಸಾಲೆ ಜೊತೆ ಫಿಶ್ನ ನೆನೆಸಿಟ್ಕೊಂಡಿದ್ನೋ ಕಲಸಿ ಅದನ್ನು ಒಂದೇ ಸತಿಗೆ ನಾನು 2 ಫಿಶ್ನು ಕೂಡ ನಾನು ತವಾ ಮೇಲೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಎರಡೂ ಕಡೆ ತಿರುಗಿಸಿ ನಾವು ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ರೋಸ್ಟ್ ಮಾಡಿ ಬೇಯಿಸ್ಕೋಬೇಕು. ಈ ಫಿಶ್ಶು ಬೇಯೋದಕ್ಕೆ ಜಾಸ್ತಿ ಏನು ಸಮಯ ತಗೊಳ್ಳೋದಿಲ್ಲ, ಒಂದು 7ರಿಂದ 10 ನಿಮಿಷದೊಳಗಡೆ ಎಲ್ಲ ನಮಗೆ ಈ ತವಾ ಫ್ರೈ ರೆಡಿಯಾಗಿ ಹೋಗುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ಮೇಲ್ಗಡೆ ಒಂದು ಅರ್ಧ ಹೋಳು ನಿಂಬೆಹಣ್ಣ ಹಿಂಡ್ಕೊಂಡು ತಿಂತಾಯಿದ್ರೆ ತುಂಬಾ ರುಚಿಯಾಗಿರುತ್ತೆ ಫಿಶ್ ತವಾ ಫ್ರೈ.
ನನಗೆ ಈ ಫಿಶಲ್ಲಿ ಯಾವ್ಯಾವ ಥರ ಮೀನುಗಳಿದೆ ಅಂತ ಅಷ್ಟಾಗಿ ಗೊತ್ತಿಲ್ಲ. ಆದರೆ ಈ ತವಾ ಫ್ರೈ ಮಾಡಲಿಕ್ಕೆಲ್ಲ ಈ ಬಾಂಗಡಿ ಮೀನು ಅಂತ ಬರುತ್ತಲ್ಲ, ಅದಾದರೆ ತುಂಬಾ ಚೆನ್ನಾಗಿರುತ್ತೆ ಈ ಮೀನಿಗಿಂತನೂ. ಇನ್ನು ಹುಡುಗರಿಗೂ ಕೂಡ ಬಿಸಿ ಬಿಸಿಲೇ ಹಾಕ್ಕೊಟ್ಟಿದ್ದೀನಿ ತಿನ್ನೋದಕ್ಕೆ. ಆದರೆ ಅವರು ಒಳಗಡೆ ಎಲ್ಲ ಸ್ವಲ್ಪ ಇದರಲ್ಲಿ ಮುಳ್ಳು ಬರುತ್ತಲ್ಲ, ಅಷ್ಟೊಂದು ಅವ್ರು ಬಿಡಿಸ್ಕೊಂಡು ತಿನ್ನೋದಿಲ್ಲ. ನಾನೇ ಕೂಡ ಆಮೇಲೆ ಬಿಡಿಸಿ ತಿನ್ನಿಸ್ತಾ ಇದ್ದೀನಿ. ಈ ರೀತಿ ಒಳಗಡೆ ಎಲ್ಲ ಸ್ವಲ್ಪ ಮುಳ್ಳುಗಳಿದ್ದಾಗ ಮೀನು ತಿನ್ನಬೇಕಾದ್ರೆ ನಾವು ಹುಷಾರಾಗಿ ತಿನ್ನಬೇಕು. ಸ್ವಲ್ಪ ಒಂದು ಸಣ್ಣ ಮುಳ್ಳು ನಮ್ಮ ಗಂಟ್ಲಿಗೆ ಸಿಕ್ಕೊಂಡ್ರು ಸುಧಾ ಫುಲ್ಲು ಕತೆ ಮುಗೀತು ಅಂತಲೇ ಅರ್ಥ. ಮತ್ತು ಮಕ್ಳುಗಳಿಗೆ ಈ ರೀತಿ ತಿನ್ನಿಸುವಾಗಲೂ ಕೂಡ ನಾವು ಅವ್ರ ಕೈಲಿ ಕೊಡ್ದಂಗೆ ಹುಷಾರಾಗಿ ನಾವೇ ಬಿಡಿಸಿ ತಿನ್ನಿಸ್ಬೇಕು. ಏಕೆಂದರೆ ಮಕ್ಕಳು ಗಂಟಲು ತುಂಬಾ ಸೆನ್ಸಿಟಿವು. ಅದಕ್ಕೋಸ್ಕರ ಅವ್ರಿಗೊಂದು ಸ್ವಲ್ಪ ಬಿದ್ರೂ ಮುಳ್ಳು ಗಂಟ್ಲೊಳಗಡೆ ತಡ್ಕೊಳ್ಳೋದಿಲ್ಲ ಅವರು. ಅದಕ್ಕೋಸ್ಕರ ಮಕ್ಳಿಗೆ ನಾನೇ ಕೂಡ ಆಮೇಲೆ ಬಿಡಿಸಿ ತಿನ್ನಿಸೋದು. ಮತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾ ವಿಡಿಯೋ ನೋಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.